bhagakara lekka 528ನ 2ರಿಂದ ಹೇಗೆ ಭಾಗಿಸೋದು ಅಂತ ನೋಡೋಣ. ಇಲ್ಲಿ 5 ನಂಬರ್ ಇದೆ. ಈ 5ಕ್ಕಿಂತ ಕಮ್ಮಿ ಇರೋದು ನಂಬರ್ ನೋಡ್ಕೋಬೇಕಾಗುತ್ತೆ. ಎಲ್ಲಿದೆ? ಇಲ್ಲಿ 4 ಇದೆ. 2 2 4. ಈ 2ನ ಇಲ್ಲಿ ಬರ್ಕೋಬೇಕು. 2 2 4 ಮೈನಸ್ 4. 5ರಲ್ಲಿ 4 ಮೈನಸ್ ಮಾಡಿದರೆ 1. ಎಷ್ಟಿದೆ? 2 ಇದೆ. ಈ 2ನ್ನ ಇಲ್ಲಿ ಬರ್ಕೋಬೇಕು. ಎಷ್ಟಾಯಿತು? 12 ಆಯಿತು. 12 ಎಲ್ಲಿದೆ ನೋಡ್ಕೊಬೇಕು. ಇಲ್ಲಿದೆ. 2 6 12. ಈ 6ನ್ನ ಇಲ್ಲಿ ಬರ್ಕೋಬೇಕು. 2 6 12. ಎಷ್ಟು? 12 ಮೈನಸ್ 12. 2ರಲ್ಲಿ 2 ಮೈನಸ್ ಮಾಡಿದ್ರೆ 0, 1ರಲ್ಲಿ 1 ಮೈನಸ್ ಮಾಡಿದ್ರೆ 0. ಇನ್ನು ಎಷ್ಟಿದೆ ಇಲ್ಲಿ? 8 ಇದೆ. ಈ 8ನ್ನು ಇಲ್ಲಿ ಕೆಳಗಡೆ ಬರ್ಕೋಬೇಕು. 8 ಎಲ್ಲಿದೆ? ಇಲ್ಲಿದೆ, ನೋಡ್ಕೋಬೇಕಾಗುತ್ತೆ. 2 4 8. ಈ 4ನ್ನ ಇಲ್ಲಿ ಬರ್ಕೊಂಡ್ರೆ 2 4 8 ಮೈನಸ್ 8. 8ರಲ್ಲಿ 8 ಮೈನಸ್ ಮಾಡಿದ್ರೆ 0. ಆನ್ಸರ್ ಎಷ್ಟು ಬಂತು? 264. ಆನ್ಸರ್ ಎಷ್ಟು? 264. ಇಷ್ಟ ಆಯ್ತಲ್ಲ? Thank you.